ಈಗೇನು ಇವತ್ತು ಮಳೆ ಹೆಚ್ಚಾಗೋದ್ರಿಂದ ಮತ್ತು ಉಜನಿ ಡ್ಯಾಮ್ನಿಂದ ನೀರು ಸುಮಾರು 4 ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಬಿಟ್ಟೋದ್ರಿಂದ ಏನು ಗ್ರಾಮಗಳು ಮುಳುಗೋಗಿದೆ, ಜಾನುವಾರುಗಳು ತೀರ್ಕೊಂಡು ಹೋಗಿದ್ದಾವೆ, ಭಾಳಷ್ಟು ಜನ ಪ್ರಾಣಿಗಳು ಪ್ರಾಣ ಬಿಟ್ಟು ಒಳ ಹೋಗಿದ್ದಾರೆ. ಇಂಥವೆಲ್ಲ ವಿಷಯಗಳನ್ನು ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಏನು ವೈಮಾನಿಕ ಸರ್ವೆ ಮಾಡಿ ಏನು ಘೋಷಣೆ ಮಾಡೋಗಿದ್ರು, ಹಣ ಶೀಘ್ರದಲ್ಲೇ ಸೆಂಟ್ರಲ್ ಆ್ಯಂಡ್ ಸ್ಟೇಟ್ ಎರಡೂ ಸೇರಿಸಿ ನಾವು ಅತಿ ಶೀಘ್ರದಲ್ಲೇ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಏನೋ ಮಾತನ್ನು ಕೊಟ್ಟಿದ್ದರು. ಅವರು ಕೊಟ್ಟ ಮಾತಿಗೆ ಇವತ್ತು ತಪ್ಪಿದ್ದಾರೆ. ನಾಳೆ ದೀಪಾವಳಿ ಹಬ್ಬ ಆರಂಭ ಆಗ್ತಾ ಇದೆ. ಇಲ್ಲಿವರೆಗೂ ಕೂಡ ಯಾರ ಅಕೌಂಟಿಗೂ ಕೂಡ ಒಂದು ನಯ ಪೈಸೆ ಅನುದಾನವನ್ನು ಕೂಡ ಬಂದಿಲ್ಲ. ಈ ವಿಚಾರಗಳನ್ನು ಇವತ್ತು ಇಷ್ಟು ನಿರ್ಲಕ್ಷ್ಯತೆಯಿಂದ ರೈತರ ಕಡೆ ನೋಡ್ತಾರೆ ಅಂತಂದರೆ ಈ ಸರ್ಕಾರ ಯಾವ ಮಟ್ಟಿಗೆ ಇದೆ ಎಂಬುದು ಆಲೋಚನೆ ಇವತ್ತು ಜನರು ಮಾಡಬೇಕಾಗಿದೆ. ಅದು ಬಿಟ್ಟು ಬೇರೆ ಬೇರೆ ವಿಷಯಗಳ ಬಗ್ಗೆ SIT ತನಿಖೆ ಆಗಿರ್ಬೋದು, ಇವತ್ತು RSS ವಿಚಾರ ಆಗಿರ್ಬೋದು, ಇವೆಲ್ಲ ಒಂದು ಮಾಧ್ಯಮದಲ್ಲಿ ಹೆಚ್ಚಿನ ರೂಪದಲ್ಲಿ ಅವರು ಸೃಷ್ಟಿ ಮಾಡಿ ಜನರ ಮನಸ್ಥಿತಿ ಜೊತೆ ಚೆಲ್ಲಾಟಾಡಿ, ಅದು ರೈತರ ಜೊತೆ ವಿಶೇಷವಾಗಿ ಚೆಲ್ಲಾಟಾಡಿ ಎಲ್ಲೋ ಒಂದು ಕಡೆ ವಿಷಯಗಳನ್ನು ಡೈವರ್ಟ್ ಮಾಡೋಂಥ ಕೆಲಸ ಈ ರಾಜ್ಯ ಸರ್ಕಾರ ಇಲ್ಲಿ ಮಾಡ್ತಾ ಇದೆ ಅಂತ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಇವತ್ತು ನೋಡಿ, ಪಾಪ ಮೊನ್ನೆ ಮಲ್ಖೇಡ್ ಗ್ರಾಮದಲ್ಲಿ ಒಂದು ಮಹಿಳೆ ಇವತ್ತು ಸರಿಯಾದ ರೂಪದಲ್ಲಿ ಹಣನೂ ಕೂಡ ಸರ್ಕಾರ ಕೊಡೋಕ್ಕಾಗಿಲ್ಲ ಅಂದಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡು ನೇಣಿಗೆ ಶರಣಾದರು. ನೇಣಿಗೆ ಶರಣಾದರೂ ಕೂಡ ಇವತ್ತು ಯಾರೂ ಒಬ್ಬರು ಕೂಡ, ಒಬ್ಬ ಮಂತ್ರಿ ಆಗಲಿ, ಶಾಸಕರಾಗಲಿ, ಇವತ್ತು ಅಧಿಕಾರಿಗಳಾಗಲಿ, ಅವ್ರ ಮನೆಗೆ ಹೋಗಿ ಶಾಂತತನ ಹೇಳೋಂಥ ಕೆಲಸ ಇವತ್ತು ಯಾರೂ ಕೂಡ ಮಾಡೋಕ್ಕಾಗಿಲ್ಲ. ಇವೆಲ್ಲ ವಿಚಾರಗಳು ನೋಡಿದಾಗ ನಾವು ಯಾವ ಒಂದು ದೇಶದಲ್ಲಿದ್ದೀವಿ? ಇವತ್ತು ಪ್ರಜಾಪ್ರಭುತ್ವದ ಒಂದು ಸಂವಿಧಾನದ ಬಗ್ಗೆ ಅಡಿಯಲ್ಲಿ ಮಾತಾಡೋಂಥವ್ರು ನಾವು ನಮ್ಮ ನೈತಿಕತೆಗಳನ್ನು ನಾವು ಮರ್ತಿದ್ದೀವಿ ಎಂಬುದೊಂದು ಪ್ರಶ್ನೆ ಇವತ್ತು ಕಾಣ್ತಾ ಇದೆ. ಇವತ್ತು ನೋಡಿ, ನೀವು ಮೊನ್ನೆ ಅವಾಗ ಲಾಸ್ಟ್ ಟೈಮ್ನು ಕೂಡ ನೆಟೆ ರೋಗದಿಂದ ತೊಗರಿ ಹಾಳಾದಾಗಲೂ ಕೂಡ ಧರಣಿ ಮಾಡಿದಂಥ ರೈತರ ಜೊತೆ ನಮ್ಮ ಜನತಾದಳ ಪಕ್ಷನೂ ಕೂಡ ಜೊತೆಗೂಡಿ ನಾವು ಏನು ಧರಣಿ ಮಾಡಿದ್ದೀವಿ, ಆ ಒಂದು ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಗಳು ಬಂದು ಇದೇ ಥರ ಆಶ್ವಾಸನೆ ಕೊಟ್ಟಿದ್ದರು. 672 ಕೋಟಿ ಬೆಳೆ ವಿಮೆ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಮಾತನ್ನು ಕೊಟ್ಟು ಹೋಗಿದ್ದಂಥ ಮುಖ್ಯಮಂತ್ರಿ ಮಾತಿಗೆ ತಪ್ಪಿದ್ದಾರೆ. ಆವಾಗ ಕೇವಲ 50% ಮಾತ್ರ ಹಣವನ್ನು ಕೊಟ್ಟಿದ್ದಾರೆ. ಮಿಕ್ಕಿದ 50% ಹಣವನ್ನು ಬಿಡುಗಡೆ ಮಾಡಬೇಕಾದ್ರೆ ಅದಕ್ಕೆ ವೈಜ್ಞಾನಿಕವಾಗಿ ತೊಂದರೆಗಳಿವೆ, ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ ಅಂತೇಳಿ ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಮಾಧ್ಯಮದ ಮುಖಾಂತರ ಹೇಳಿದ್ದಾರೆ. ಇವೆಲ್ಲ ವಿಚಾರಗಳು ಗಮನದಲ್ಲಿಟ್ಟರೆ ರೈತರಿಗೆ ಸಂಪೂರ್ಣವಾಗಿ ನೀವು ನೋಡ್ಕೊಳ್ಳೋ ರೀತಿನೇ ಇದೇನಾ? ಕಾಂಗ್ರೆಸ್ ಪಕ್ಷದ ಶಿಸ್ತುನೇ ಇದೇನಾ?
ಇಲ್ಲಿ ನಿಮ್ಮನ್ನು ಅಧಿಕಾರಿಗೆ ಕೊಟ್ಟಿದ್ದಾರೆ ಜನ ಅಂತಂದರೆ ನೀವು ಈ ಥರ ರೈತರ ಜೊತೆ ನೋಡ್ಕೋತೀರಂತೇಳಿ ಇವತ್ತು ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಇವತ್ತು ಯಾವ ಸಾಲ ಮನ್ನಾ ಮಾಡಿಲ್ಲ, ಇವತ್ತು ಯಾವುದೇ ಒಂದು ಹಣನೂ ಕೂಡ ಬಂದಿಲ್ಲ. ಇಲ್ಲಿ ಹಸಿ ಬರಗಾಲ ಅಂತೇಳಿ ಘೋಷಣೆ ಮಾಡ್ರಿ ಅಂತೇಳಿ ಹೇಳಿದ್ದೀವಿ, ಅದನ್ನು ಕೂಡ ನೀವು ಮಾಡೋಕ್ಕಾಗಿಲ್ಲ ಅಂದಮೇಲೆ ಸರ್ಕಾರ ಖಂಡಿತವಾಗಿ ರೈತ ವಿರೋಧಿಯಾಗಿದೆ. ಇವತ್ತು ಅವರು ಆಡಳಿತ ವಿಫಲವಾಗಿದೆ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಒಪ್ಕೊಂಬಿಡಿ, ರೈತರ ಹಣ ನಿಮ್ಗೆ ಕೊಡೋಕ್ಕಾಗಲ್ಲ, ಇವತ್ತು ಪರಿಹಾರ ಕೊಡೋಕ್ಕಾಗಲ್ಲ ಅಂದರೆ ನಮ್ಮ ಹತ್ರ ಖಜಾನೆಯಲ್ಲಿ ಇವತ್ತು ಗ್ಯಾರಂಟಿ ಮುಖಾಂತರ ಕೊಟ್ಟಿದ್ದಕ್ಕಾಗಿ ನಮ್ಮ ಹತ್ರ ಹಣ ಇಲ್ಲ ಅಂತೇಳಿ ಒಂದು ಮಾತು ಹೇಳಿ ಸುಮ್ಮನೆ ಇವತ್ತು ರೈತರಿಗೆ ಖುಷಿ ಪಡಿಸೋಂಥ ಕೆಲಸ ಮಾಡಬೇಕಾಗಿದೆ. ಇದು ದೊಡ್ಡ ಹಬ್ಬ, ದೀಪಾವಳಿ ಹಬ್ಬ ಅಂದರೆ ನಮ್ಮ ದೇಶದಲ್ಲಿ ದೊಡ್ಡ ಹಬ್ಬ. ಇಂಥ ಒಂದು ಹಬ್ಬದಲ್ಲಿ ಇವತ್ತು ರೈತರ ಜೇಬಲ್ಲಿ ಒಂದು ಪೈಸೆ ಕಾಸು ಕೂಡ ಇಲ್ಲ. ಇವತ್ತು ಅವರು ಅನುದಾನವನ್ನು ಬಿಡುಗಡೆ ಮಾಡಿದ್ದೇ ಆದರೆ ಇವತ್ತು ಎಲ್ಲೋ ಒಂದು ಕಡೆ ಶಾಂತತನ ಹೇಳಿ ಅವ್ರ ಮನೆಯನ್ನು ಸುಧಾರಿಸ್ಕೊಂಡು ಬಟ್ಟೆ ಹೊರ ಮಾಡಿ ಹಬ್ಬದ ಒಂದು ವಾತಾವರಣ ನಿರ್ಮಾಣ ಆಗ್ತಿತ್ತು ರೈತರ ಒಂದು ಮನೆಯಲ್ಲಿ. ಅದೇ ನೋಡಿ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಇವತ್ತು 31,600 ಕೋಟಿ ಚಿಲ್ಲರೆ ಈಗಾಗಲೇ ಬಿಡುಗಡೆ ಮಾಡಾಗಿದೆ. ಇದೇ ಏನು ಮಳೆಯಿಂದ ತತ್ತರಿಸೋದಂಥ ಜನರಿಗೆ ಇವತ್ತು ಒಂದು ಶಾಂತತನ ಹೇಳಲ್ಲ, ಇವತ್ತು ಅವರು ಯಶಸ್ವಿಯಾಗಿದೆ. ನಮ್ಮ ಪಕ್ಕದ ರಾಜ್ಯ ಯಶಸ್ವಿ ಆಗ್ತದೆ, ನಿಮಗೇನಾಗಿದೆ ಅಂತಂಬುದು ಪ್ರಶ್ನೆ. ಇವತ್ತು ರೈತಾತ್ಮೀಯ ಮಿತ್ರರು ನಾವು ಏನು 6ನೇ ತಾರೀಕಿಗೆ ನಾವು ಪ್ರತಿಭಟನೆ ಮಾಡ್ಬೇಕಂತೇಳಿ ನಾವೇನು ಪ್ರೆಸ್ ಮೀಟ್ ಮಾಡಿದ್ದೀವಿ, ತಮ್ಮ ಮುಖಾಂತರ ಹೇಳಿದ್ದೀವಿ. ಮುಖ್ಯಮಂತ್ರಿಗಳೇ ಬಂದು ಹೇಳಿದಾರಪ್ಪ ಅಂದಮೇಲೆ ಎಲ್ಲ ರೈತರು ಸ್ವಲ್ಪ ತಾಳೆ, ನೀವು ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಟ್ಟಿಲ್ಲ ಅಂದರೆ ನೀವು ಹೋರಾಟ ಮಾಡಿ ಅಂತ ಎಲ್ಲ ರೈತರು ಹೇಳಿದಾಗ ನಾವು ಆಯ್ತು ಅಂತೇಳಿ ನಾವು ನಮ್ಮ ಹೋರಾಟವನ್ನು ಮುಂದೆ ಹಾಕಿದ್ದೀವಿ. ಆದರೆ ಈಗ ಖಂಡಿತವಾಗಿ ನಾವು ಅದು ಮಾಡಿದ್ದು ಯಾಕೋ ತಪ್ಪಾಗಿದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾವು ಬರುವ 23ನೇ ತಾರೀಕು ದೊಡ್ಡ ಮಟ್ಟದ ರೈತರಿಗೆ ಏನೇನು ಅನ್ಯಾಯ ಆಗ್ತಾಯಿದೆ ಇವತ್ತು ನೋಡ್ರಿ. ಮಹಾರಾಷ್ಟ್ರ ಸರ್ಕಾರ 27,000 ಚಿಲ್ಲರೆ ಪ್ರತಿ ಹೆಕ್ಟ್ರಿಗೆ ಕೊಡ್ತಾ ಇದ್ದಾರೆ, ನಮ್ಮಲ್ಲಿ ಕೇವಲ 17,000 ಚಿಲ್ಲರೆ, ಅದು ಸೆಂಟ್ರಲ್ ಆ್ಯಂಡ್ ಸ್ಟೇಟ್. ಇದನ್ನು ಕೂಡ ಇವತ್ತು ಬದಲಾವಣೆ ಮಾಡಬೇಕು. ಯಾವ ಬೇರೆ ರಾಜ್ಯಗಳಲ್ಲಿ ಇವತ್ತು ರೈತರಿಗೆ ಏನು ಅನುದಾನವನ್ನು ಕೊಡೋದ್ರ ಮುಖಾಂತರ ಇವತ್ತು ಯಶಸ್ವಿ ಆಗ್ತಾಯಿದ್ದಾರೆ, ಅದನ್ನಾದರೂ ಕೂಡ ಗಮನ ಹರಿಸಿ ಅವ್ರು ಕೊಟ್ಟಿಷ್ಟಾದರೆ ತಾವು ಕೊಡೋಂಥ ಪ್ರಯತ್ನ ಇವತ್ತು ರೈತರಿಗೆ ಮಾಡಬೇಕು. ಯಾಕಂದ್ರೆ ರೈತರು ಇವತ್ತು ನಮ್ಮ ದೇಶದ ಬೆನ್ನೆಲುಬು. ಅದಕ್ಕೆ ಇದು ಕಾಂಗ್ರೆಸ್ ಸರ್ಕಾರ ಬಹುತೇಕ ಇದನ್ನು ಮರ್ತಿದೆ ಅಂತೇಳಿ ಎಲ್ಲೋ ಕಾಣ್ತಾ ಇದೆ. ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ತಾವು ಹೋಗಲ್ಲ, ಜಾನುವಾರುಗಳು ತಿರ್ಕೊಂಡು ಹೋದಂಥ ಸ್ಥಳಕ್ಕೆ ತಾವು ಹೋಗಲ್ಲ, ಬರ ಏನು ಮುಳುಗಡೆ ಆದಂಥ ಗ್ರಾಮಗಳಿಗೂ ಕೂಡ ತಾವು ಹೋಗೋದಿಲ್ಲ ಅಂದರೆ ಯಾವ ಮಟ್ಟಿಗೆ ನೀವು ಅಧಿಕಾರವನ್ನು ನಡೆಸ್ತಾ ಇದ್ದೀರ ಅಂತೇಳಿ ಸ್ವಲ್ಪ ಆತ್ಮಲೋಕನ ತಾವೇ ಮಾಡ್ಕೋಬೇಕಂತೇಳಿ ನನ್ನ ಒಂದು ಆಗ್ರಹ ಇದೆ. ಇವತ್ತು ದಯಮಾಡಿ ಈ ಕಲಬುರಗಿ ಜಿಲ್ಲೆ ಅಲ್ಲಿ ಇವತ್ತು ಸುಮಾರು ಎಲ್ಲ ಒಂದು ಇವತ್ತು ಇಲ್ಲಿ ನಮ್ಮಲ್ಲೇನು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬಂದು ಇಲ್ಲಿ ಕೆಲಸ ಮಾಡಿದ್ದು ಇವತ್ತು ಯಾರು ಕಾರ್ಮಿಕರುಗಳು ಕಡಿಮೆ ಇದ್ದಾರೆ. ಇದ್ದಂಥ ಸಿಮೆಂಟ್ ಕಾರ್ಖಾನೆಗಳು ಕೆಲವು ಇದ್ದಾವೆ, ಅಲ್ಲಿ 80% ಹೊರಗಡೆಯಿಂದ ರಾಜ್ಯದಿಂದ ಬಂದಂಥ ಜನನೇ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸ್ಥಳೀಯರಿಗೆ ಇಲ್ಲಿ ಉದ್ಯೋಗನೂ ಕೂಡ ಇಲ್ಲ, ಒಂದು ಸರ್ಕಾರಿಯ ಕಾರ್ಖಾನೆಯೂ ಕೂಡ ಇಲ್ಲಿವರೆಗೆ ಒಂದೂ ಕೂಡ ಇಲ್ಲ. ಇದ್ದಂಥ ಕಾರ್ಖಾನೆಗಳು ಎಲ್ಲ ಮುಚ್ಚಳ ಆಗಿದೆ.
ಯಾರು ಇದಕ್ಕೆ ಹೊಣೆಗಾರರು ಅಂತಂದ್ರೆ ಇದೇ ಕಾಂಗ್ರೆಸ್ ಸರ್ಕಾರ. ಅವರ ಒಂದು ಸರ್ಕಾರದ ಅವಧಿಯಲ್ಲೇ MSK mill ಆಗಿರ್ಬೋದು, CCI Kurukunta factory ಆಗಿರ್ಬೋದು, ಇವತ್ತು ಶಾಬಾದಿನ ಅನೇಕ ಕಾರ್ಖಾನೆಗಳಾಗಿರ್ಬೋದು, ಸರ್ಕಾರಿ ಕಾರ್ಖಾನೆಗಳು ಮುಚ್ಚಳ ಆಗಿರೋದ್ರಿಂದ ನಮ್ಮ ಜನರಿಗೆ ಇವತ್ತು ಇಲ್ಲಿ ಎಲ್ಲಿ ಯಾವುದೇ ರೀತಿಯಿಂದ ಕೆಲಸ ಸಿಗ್ತಾ ಇಲ್ಲ. ಅದಕ್ಕಾಗಿ ಅವರು ವಲಸೆಗೆ ಹೋಗಿ ಇವತ್ತು ಹೈದರಾಬಾದು, ಬಾಂಬೆ, ಬೆಂಗಳೂರು ಭಾಳ ದೂರ ದೂರ ಹೋಗಿ ತಮ್ಮ ಅವ್ರ ಮನೆಯನ್ನು ಬಿಟ್ಟು, ಅವರ ಫ್ಯಾಮ್ಲಿಯನ್ನು ಬಿಟ್ಟು ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡಿದ.